ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ, ಆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಕಡೆ ಎಷ್ಟೋ ಕೇಳ್ಕೊಳ್ತಾನೆ, ಅಪ್ಪ ಬಾಪ್ಪ ಬೇಡ, ಸಕ್ಕರೆ ಒಳಗಡೆ ಸೇರ್ಕೊಂಡಿದ್ದು ಏನಾಗಿದೆಯೋ ಏನೋ, ಬಾಪ್ಪ ಬಾಪ್ಪ ಬಾಗಿಲು ತೆಗ್ಸು ಅಂತ ಹೇಳಿ ಸೂರ್ಯ ಪರಿಪರಿಯಾಗಿ ಬೇಡ್ಕೊಳ್ತಾನೆ ರಂಗನಾಥ್ ಅವ್ರ ಹತ್ರ. ರಂಗನಾಥ್ ಅವ್ರು ಜಗ್ಗೋದೇ ಇಲ್ಲ, ಆಗದೇ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಬಂದು ಮಾತಾಡ್ಸೋದಿಲ್ಲ. ಬಾರಪ್ಪ, ಯಾಕಪ್ಪ ಇಷ್ಟು ಹಠ ಮಾಡ್ತೀಯ, ಬೇಡ ಕಣ್ ಬಾರಪ್ಪ, ಏನಾದರೂ ಆದರೆ ಯಾಕೋ ನಿನಗಿಷ್ಟೊಂದು ಕಾಳಜಿ, ಬೇಡ ನಡಿ. ನೋಡು, ತಾಯಿ ಅನ್ನೋ ಮಮಕಾರ ನಿನಗೆ ಯಾವತ್ತೂ ತೋರಿಸಿಲ್ಲ, ಆದರೂ ನೀನು ಯಾಕೆ ಇಷ್ಟು ವಿಲು ವಿಲುನ ಒದ್ದಾಡ್ತೀಯಾ? ಸೂರ್ಯ ಹೇಳ್ತಾನೆ, ಅಪ್ಪ ನನಗಲ್ದಿದ್ರು ಕೂಡ ಅಲ್ಲಿ ರವಿ ಮತ್ತು ಮನೋಜ ಅವ್ರಿಗಾದ್ರೂ ತಾಯಿ ಬೇಕಲ್ವಪ್ಪ, ಅವ್ರು ಅನಾಥವಾಗ್ತಾರಲ್ವಾ? ಹ್ಞೂ ಅಯ್ಯೋ ನಿನಗಿಷ್ಟು ಅನ್ಯಾಯ ಆದರೂ ಕಾಳಜಿ ತೋರಿಸ್ತೀಯಲ್ಲೋ, ಅವಳಿಗೆ ಏನಾದರೂ ಇವತ್ತು ಕರಿಯಕ್ಕೆ ಬಂದರೆ ಸದಾ ತಗೊಬಿಡ್ತಾಳೆ ಅವಳು, ಬೇಡ ಹೋಗು, ನಾನು ಬರೋದಿಲ್ಲ. ಮೀನನ್ನು ಬೇಡ್ಕೊಳ್ತಾಳೆ, ಬನ್ನಿ ಮಾವ ಪ್ಲೀಸ್ ಬನ್ನಿ ಮಾವ, ಗನ್ಬೇಡಿ. ಇಲ್ಲ ಹೋಗಮ್ಮ, ಬರೋದಿಲ್ಲ ಅಂದಮೇಲೆ ಬರೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಮುಗೀತು. ರಂಗನಾಥ್ ಅವ್ರು ಮತ್ತೆ ಹೇಳ್ತಾರೆ, ಅಲ್ಲ ಕಣೋ ಇಷ್ಟು ಕರಿತಿರಲ್ಲ, ಹೋಗಿ ಹೋಗಿ ಕಳ್ತನದ ಅಪವಾದನ ನಮ್ಮ ಅಮ್ಮನ ಮೇಲೂ ಕೂಡ ಹೊರಿಸ್ಬಿಟ್ಲಲ್ಲೋ, ನನಗೆ ಜನ್ಮ ಕೊಟ್ಟ ತಾಯಿ ಮೇಲೆ ನನಗೆಷ್ಟು ನೋವಾಗಿರಬೇಡ, ನನಗೆ ಹೆಂಗಾಗಿರ್ಬೇಡ, ಖಂಡಿತ ಸಾಧ್ಯವಿಲ್ಲ ಬಿಡು, ಯಾವತ್ತೂ ಹೋಗುವಂಥದ್ದು ಇವತ್ತೇ ತೊಳ್ಕೊಬಿಡೋಣ ಋಣನ, ಆಗಿದ್ದಾಗೋಗ್ಲಿ, ಏನಿದ್ರೆ ಹಣೆ ಬರ್ದಲ್ಲ ಅದಾಗುತ್ತಷ್ಟೇ. ಮತ್ತೆ ಸೂರ್ಯ ಬೇಡ್ಕೊಳ್ತಾನೆ, ಹೋಗು ಅಂದರೆ ಹೋಗ್ಬೇಕು, ಎಷ್ಟು ಸಾರಿ ಹೇಳ್ಬೇಕು ನಿನಗೆ, ಇಲ್ಲಿಂದ ಹೋಗ್ತೀಯೋ ಇಲ್ವೋ ಅಂತ ಹೇಳಿ ಗದರ್ಕೊಳ್ತಾರೆ. ಗದರ್ಕೊಂಡ ತಕ್ಷಣ ಎದ್ರಕೊಂಡು ಮೀನನ್ನು ಕರ್ಕೊಂಡು ಆಚೆ ಹೋಗ್ತಾನೆ. ಹೋಗ್ತಿದ್ದಾಗೇನೆ ಅಲ್ಲಿ ಯಾರು ಇರೋದು, ಇದೇನೇ ಮೀನಾ, ಯಾರು ಪತ್ತೆನೇ ಇಲ್ವಲ್ಲೇ. ಅಷ್ಟರಲ್ಲೆಲ್ಲ ಒಬ್ಬೊಬ್ಬರಾಗಿ ಬರೋಕ್ಕೆ ಶುರು ಮಾಡ್ತಾರೆ. ಬಂದವ್ರು ಮನೋಜ ಹಾಗೇನೆ ರೋಹಿಣಿ ಬಾಗಿಲು ಬಡೀತಾರೆ. ಅತ್ತೆ ಬಾಗಿಲು ತೆಗೀರಿ, ಅಮ್ಮ ತೆಗಿಯಮ್ಮ ಬಾಗ್ಲ, ನೋಡು ಹೆಂಗೆ ನಿಂತಿದ್ದಾನೆ, ಸ್ವಲ್ಪನಾದರೂ ಅಮ್ಮನ ಬಗ್ಗೆ ಕಾಳಜಿ ಇದೆ ಇವನಿಗೆ, ಸಂತೋಷ ಪಡ್ತಾನೆ. ಮೀನಾ ಹೇಳ್ತಾಳೆ, ರೀ ಮನೋಜ್ ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ, ಗೊತ್ತೇಂದ್ರೆ ನಿಮಗೆ ಅವ್ರು ಏನೇನು ಮಾಡಿದ್ದಾರೆ ಅಂತ. ಸೂರ್ಯ ಹೇಳ್ತಾನೆ, ಏನು ಪಾರ್ಟ್ಸ್ ಎಲ್ಲ ಸರಿಯಾದ ಜಾಗದಲ್ಲಿ ಇರಬೇಕಾ, ಇಲ್ಲ ಅದೇನಾದರೂ ಅದ್ಲು ಬದಲಾಗಬೇಕಾ, ಹೆಂಗೈತೆ ಮೈಗೆ ನಿನಗೆ, ಏನೋ ಹಿಂಗೆಲ್ಲ ಮಾತಾಡ್ತೀಯಾ, ಭಾಳ ಕಾಳಜಿ ಇರೋನು ತಗ್ಸು ಹಾಗಾದ್ರೆ, ಏಯ್ ಏನೋ ಹೊಡಿತೀಯೇನೋ ಹೊಡಿತೀಯೇನೋ ನನಗೆ ಅಂತೇಳಿ ಮುಂದೆ ಮುಂದೆ ಬರ್ತಾನೆ ಮನೋಜ. ಅಷ್ಟರಲ್ಲಿ ರವಿನೂ ಬರ್ತಾನೆ, ಏನೋ ಹಿಂಗೆಲ್ಲ ಹಾಡ್ತೀಯ ನೀನು, ನೋಡೋ ಮತ್ತೆ ಹೆಂಗೆಲ್ಲ ಮಾತಾಡ್ತಾನೆ ಸೂರ್ಯ, ಏನೋ ಮಾತಾಡೋದು ಅವನು, ಅವನ್ನೇ ಯಾಕೋ ಅಂತೀಯ, ನೀನು ಅವ್ರಿಗೆ ಅನ್ಯಾಯ ಮಾಡ್ಬಿಟ್ಟು ಮತ್ತೆ ನೀನೇ ಜೋರು ಮಾಡ್ತೀಯ. ಅಶ್ ಅಷ್ಟರ ಕಸ್ತೂರಿಯವರು ಶಾಂತಿ ಅಂತ ಕೂತ್ಕೊಂಡು ಬರ್ತಾರೆ. ರಂಗನಾಥ್ ಅವರು ಕಡೆ ನೋಡಿ ಅಣ್ಣ ಅಂದಾಗ, ಏನು ಕಸ್ತೂರಿಯಮ್ಮ ಬೆಳಗ್ಗೆ ಬೆಳಗ್ಗೆನೆ ಈ ಕಡೆಗೆ? ಏನಿಲ್ಲಣ್ಣ, ಸೂರ್ಯ ಶಾಂತಿ ಒಳಗಡೆ ಸೇರ್ಕೊಂಡು ಬಾಗಿಲು ತೆಗಿತಾ ಇಲ್ಲ ಅಂತ ಫೋನ್ ಮಾಡಿದ್ದ, ಅದಕ್ಕೆ ಬಂದೆ.
ಅವಾಗ ಹೇಳ್ತಾಳೆ ಮೀನಾ, ನೋಡಿದ್ರ ನಮ್ಮನೆಯವ್ರು ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅಂತ, ನಮ್ಮನೆಯವ್ರದ್ದೇನು ಪಾತ್ರನೇ ಇಲ್ಲ ಅಂತಿದ್ರಿ. ಬಾಗಿಲು ಬಡ್ದು ಬಡ್ದು ಇಡ್ತಾಳೆ ಕಸ್ತೂರಿ. ಶಾಂತಿ ಹೊರಗು ಬಾರಿ, ಏನೇ ಇದೆಲ್ಲ, ಯಾಕೆ ಹಿಂಗಾಡ್ತೀಯ, ಹಣ ಬಂದ್ರಣ ನೀವಾದರೂ ಯಾಕೆ ಇಷ್ಟು ಹಠ ಮಾಡ್ತೀರಾ? ಇಲ್ಲಮ್ಮ, ನಾನು ಬರೋದಿಲ್ಲ, ಬೇಕಾದರೆ ನೀವು ತೆಗೆಸ್ಕೊಳ್ಳಿ ಎಲ್ಲ ಬೇಡ್ಕೊಳ್ತಾರೆ. ಆದರೂ ಕೂಡ ಜಗ್ಗೋದಿಲ್ಲ ರಂಗನಾಥ್ ಅವರು. ಈ ಕಡೆ ಆನಂತರ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಪರಿಹಾರ ಆದಮೇಲೆ ಶ್ರುತಿ ಎಲ್ಲರೂ ಕೂಡ ಇವಳು ಮೀನಾ ಒಡವೆ ಕೊಡಬಾರ್ದ ಅಂತ ಹೇಳಿ ಕೇಳ್ತಾರೆ ಮತ್ತೆ ಮನೋಜನ್. ರೋಹಿಣಿ ಇದ್ದವಳು ಏನೂ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ, ಆದರೆ ಅದರ ಜವಾಬ್ದಾರಿ ನನಗಿರಲಿ, ಅವರು ಏನು ದುಡ್ಡು ಕೊಡಬೇಕು ಅದನ್ನು ನಾನು ಮೀನಾ ಸೂರ್ಯನಿಗೆ ಕೊಟ್ಟು ನಾನು ತೀರಿಸ್ತೀನಿ, ಆ ಜವಾಬ್ದಾರಿ ನಂದು ಅಂತ ಅಂದಾಗ ಎಲ್ಲರೂ ಗಕ್ಕಂತಿರುತ್ತಾರೆ, ಆಶ್ಚರ್ಯ ಆಗುತ್ತೆ, ಇವಳೆಲ್ಲಿಂದ ತರ್ತಾಳೆ ಅಂತ ಅನ್ನೋ ಹಾಗೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.